ಭಾಳ ಚರ್ಚೆ ನಡೀತಾ ಇರುವಂಥದ್ದು ಮತಗಳ್ಳತನದ ಬಗ್ಗೆ. ಇಲೆಕ್ಷನ್ ವ್ಯವಸ್ಥೆ ಸತ್ತೋಗ್ಯದ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಮಹಾನ್ ನಾಯಕ ರಾಹುಲ್ ಬಾಬಾ. ನಾನು ಇನ್ನೇನು ಹೇಳಿದ್ದೀನಿ, ಕೆಲವು ಪತ್ರಿಕೆಯಲ್ಲಿ ಬಂದಿದೆ, ಪೂರ್ತಿ ಪ್ರಮಾಣದಲ್ಲಿ ಇರಲಿಲ್ಲ, ಅದಕ್ಕೆ ರಿಪೀಟ್ ಮಾಡ್ತಾ ಇದ್ದೀನಿ. ಇಲೆಕ್ಷನ್ ಕಮಿಷನ್ ನೀವು ಹೆಂಗೆ ನಡೆಸ್ಕೊಂಡಿದ್ರಿ? ಎಮ್ ಎಸ್ ಗಿಲ್ ಅವರು ಮೊದಲ ಹಿ ಬಿಕೇಮ್ ಚುನಾವಣಾ ಆಯೋಗದ ಕಮಿಷನರ್ ಆದರು, ಚೀಫ್ ಕಮಿಷನರು. ಆ ನಂತರ ಅವ್ನು ಕರ್ಕೊಂಬಂದು ರಾಜ್ಯಸಭೆ ಮಾಡಿ ಎಂ ಪಿ ಮಾಡಿದರು. ಟಿ ಎನ್ ಶೇಷನ್ ಅವ್ರ ಕಾಲದಲ್ಲಿ ಚುನಾವಣಾ ಸುಧಾರಣೆಗಳದು ಅಂತ ಹೇಳ್ತಾರೆ, ಅದು ನಾವು ಓಕೆ, ನಮ್ಮದೇನು ಅದಕ್ಕೆ ಅಭ್ಯಂತರ ಇಲ್ಲ. ಆದರೆ ಟಿ ಎನ್ ಶೇಷನ್ ಒಂದು ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯಾಗಿದ್ದ, ಭಾಳ ಜನಕ್ಕೆ ನೆನಪಿಲ್ಲಿದೆ.
President president
ಹಾಂ, Advani ಅವರು ಇರೋದು ಎಲೆಕ್ಷನ್ ನಿಂತಿದ್ರು ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಅದಾದ ನಂತರ ಪ್ರೆಸಿಡೆಂಟ್, ಅದಕ್ಕಿಂತ ಮೊದಲು ಪ್ರೆಸಿಡೆಂಟ್ ಎಲೆಕ್ಷನ್ನು ನಿಂತರು. ಇನ್ನೊಂದು ಇವತ್ತು ನಿನ್ನೆ ಹೇಳಲಾರದ್ದು ಇವತ್ತು ಹೇಳ್ತೇನೆ, ರಾಜೀವ್ ಗಾಂಧಿಯವ್ರ ಹತ್ಯೆ ದುರ್ದೈವ ಸಂಗತಿ. ಯಾರ ಹತ್ಯೆನೂ ಈ ದೇಶದಾಗ ಆಗಬಾರ್ದು ಅಂತ ನಮ್ಮ ಸ್ಪಷ್ಟವಾದಂಥ ನಂಬಿಕೆ. ನಾವು ಖಂಡಿಸ್ತೀವಿ, ಖಂಡಿಸಿನೇ ಅವಾಗ. ಆದರೆ ಒಬ್ಬ ವ್ಯಕ್ತಿಯ ಮರಣಾನಂತರ, ಹತ್ಯೆಯ ನಂತರ ಇಡೀ ದೇಶದ ಚುನಾವಣೆ ಯಾಕೆ ಮುಂದಾಕಿದ್ರಿ? ಯಾವ ರೀತಿ ಚುನಾವಣಾ ಆಯೋಗದ ದುರುಪಯೋಗ ಮಾಡ್ಕೊಂಡ್ರಿ ನೀವು? ಇಡೀ ದೇಶದ ಚುನಾವಣೆ ಮುಂದಾಕಿದ್ರಿ. ಯಾಕಂದ್ರೆ ಅದನ್ನೆಲ್ಲ ಅವ್ರದ್ದು ಇದು ತೊಗೊಂಡು ಅಡ್ಡಾಡ್ಲಿಕ್ಕೆ ಏನಂತದು ಚಿತಾಭಸ್ಮ, ಅದನ್ನು ತೊಗೊಂಡು ಅಡ್ಡಾಡಿ ಅದನ್ನು ತೋರಿಸಿ ತೋರಿಸಿ ಓಟ್ ಕೇಳೋ ಸಂಬಂಧ ತಿಂಗಳಗಟ್ಟಲೆ ಮುಂದೆ ಹಾಕಿದ್ರು. ನೀವು ಚುನಾವಣೆ ನಡೆಸೋದು ನಮಗೆ ಹೇಳ್ತೀರಿ ನೀವು. ಈಗೊಂದು ಕಾನೂನು ಮಾಡೀವಿ ನಾವು, ಅದಕ್ಕೆ ಮೂರು ಜನ ಇದ್ದಾರೆ ಈಗ. ಮೊದಲು ಇಂದಿರಾ ಗಾಂಧಿ ಮನಸ್ಸಿಗೆ ಬಂದಂಗೆ ಅಪಾಯಿಂಟ್ ಮಾಡ್ತಾಯಿದ್ರು, ರಾಜೀವ್ ಗಾಂಧಿ ಮನಸ್ಸಿಗೆ ಬಂದಂಗೆ ಅಪಾಯಿಂಟ್ಮೆಂಟ್ ಮಾಡ್ಯಾರ. ಮತ್ತು ಇವ್ರ ಆರ್ಗ್ಯುಮೆಂಟ್ ನೋಡ್ರಿ, ಇಪ್ಪತ್ತ್ಮೂರರ ಗೆದ್ರ ಕರೆಕ್ಟ್ ಇತ್ತು, ಎಲ್ಲೇ karnataka ದಾಗ ಇಪ್ಪತ್ತ್ಮೂರರ ಚುನಾವಣೆ ಗೆದ್ದರು ಸರಿ ಇತ್ತು.
Karnataka.
ಇಪ್ಪತ್ನಾಲ್ಕರ ಚುನಾವಣೆಯೊಳಗೆ ಬಿ ಜೆ ಪಿ ಜಾಸ್ತಿ ಬಂತು, ಹತ್ತೊಂಬತ್ತು ಬಂತು, ನಮ್ಮದು ಜೆ ಡಿ ಎಸ್ ಎರಡು ಸೇರಿದ್ರೆ ಅವಾಗ ಗೋಲ್ಮಾಲ್ ಆತು, ಇ ವಿ ಎಮ್ ಸರಿ ಇರಲಿಲ್ಲ. ಮಹಾರಾಷ್ಟ್ರದಾಗ ಇಪ್ಪತ್ನಾಲ್ಕಕ್ಕೆ ಗೆದ್ರೆ ಅಂದರೆ ಲೋಕಸಭೆ ಒಳಗೆ ಅವ್ರು ಜಾಸ್ತಿ ಬಂತು.
ಮುಂದೆ ವಿಧಾನಸಭೆ ಒಳಗೆ ಸೋತ್ರ ಅವಾಗ ಸರಿ ಇಲ್ಲ. ಇಪ್ಪತ್ನಾಲ್ಕರಾಗ ಲೋಕಸಭಾದಾಗ ಅಲ್ಲಿ ಸರಿ ಇತ್ತು, ಇಪ್ಪತ್ತ್ಮೂರರಾಗ ಇಲ್ಲಿ ವಿಧಾನಸಭಾ ಸರಿ ಇತ್ತು, ಇಪ್ಪತ್ನಾಲ್ಕರಾಗ ಅಲ್ಲಿ ವಿಧಾನಸಭೆ ಸರಿ ಇಲ್ಲ, ಇಲ್ಲಿ ಇಪ್ಪತ್ನಾಲ್ಕಕ್ಕೆ ಲೋಕಸಭಾ ಸರಿ ಇಲ್ಲ. ಏನು ಆರ್ಗ್ಯುಮೆಂಟ್ ಇದು? ನಾನ್ಸೆನ್ಸಕ್ಕೂ ಒಂದು ಸ್ವಲ್ಪ ಮಿತಿ ಇರ್ತದೆ ರೀ ಯಾವಾಗಲೂ. ಮೂರ್ಖತನಕ್ಕೂ ಬುದ್ಧುತನಕ್ಕೂ ದ್ರೋಹಕ್ಕೂ ಒಂದು ಮಿತಿ ಇರ್ತದೆ. ಅಂದರೆ ಜಗತ್ತಿನಾಗ ಭಾರತ ಪ್ರಜಾಪ್ರಭುತ್ವ ಅಲ್ಲ ಅಂತ ಹೇಳಲಿಕ್ಕೂ ಹೊರಟಾರ ಅವರು. ಜಾರ್ಖಂಡದಾಗ ಗೆದ್ರಿ, ನಾಚಿಗೆ ಬಿಟ್ಟು ಮಂತ್ರಿ ಯಾಕೆ ಆಗಿರಲ್ಲೇ ಅವ್ರು? ಇವನು ಅಂಗಿ ಹಿಡ್ಕೊಂಡೋಗಿ ಸೊರೇನವ್ರದ್ದು ನಾಚಿಗೆ ಬರೋದಿಲ್ಲ ರಾಹುಲ್ ಗಾಂಧಿ ನಿಮ್ಗೆ? ದೇಶದ ಅಪಮಾನ ಮಾಡ್ತಾ ಇದ್ದೀರಿ. ಮಾನ ಮರ್ಯಾದೆ ಇದ್ದಂಥವ್ರು ನೋಡ್ಕೊಳ್ಳೋ. ಸೋತ ಮೇಲೆ ಇ ವಿ ಎಮ್, ಸೋತ ಮೇಲೆ ಇಲೆಕ್ಷನ್ ಕಮಿಷನ್. ಮತ್ತೇನು ಹೇಳಿದ್ರೆ ಅಟೋಮ್ ಬಾಂಬ್ ಅದ ಇಟ್ಕೊಂಡೆ ಕಡೆ ಇಡ್ತೀವಿ ಮರ, ಎಲ್ಲರೂ ಸಿಡ್ತಂದ್ರೆ ಏನು ತೊಂದರೆ ಅದ, ಸಿಡಿಸ್ಬಿಟ್ಟು ಲಘು ಎಲ್ಲರೂ ದೂರ ಇಟ್ಟು ಅಂತ ಹೇಳಿದ್ವಿ ನಾವು. ರಾಜನಾಥ್ ಸಿಂಗ್ ಅವರು ಹೇಳ್ಯಾರ, ಹಿಂದೆ ನಾವು ಮಾತಾಡಿದ್ರೆ ಭೂಕಂಪ ಆಗ್ತದಂತ. ಜಗತ್ತಿನ ಬೇರೆ ಬೇರೆ ಕಡೆ ಭೂಕಂಪ ಆಗ್ಯಾವ, ಇನ್ನೂ ಭಾರತದಾಗ ಆಗಿಲ್ಲ, ಆಗೂಬಾರ್ದು. ಆಗಿದ್ರ ಬಗ್ಗೆ ಭೂಕಂಪದ ಬಗ್ಗೆ ನಾ ಏನೂ ಅಪಹಾಸ್ಯ ಮಾಡ್ತಾ ಇಲ್ಲ, ಎಲ್ಲಾದರೂ ಜನಕ್ಕೆ ತೊಂದರೆ ಆಗ್ತದೆ, ಆಗಬಾರ್ದು. ಆದರೆ ಈತ ಪುಣ್ಯಾತ್ಮ ಹೇಳಿದ್ರಲ್ಲ ಭೂಕಂಪ ಆಗ್ತದಂತ, ಭಗವಂತನ ಅನುಗ್ರಹದ ಭಾರತದಾಗ ಯಾವುದೇ ರೀತಿಯ ಪ್ರಮುಖ ಭೂಕಂಪಗಳಾಗಿಲ್ಲ. ಆದರೆ ಇವ್ರು ಹೇಳಿದ್ರು ನಾ ಮಾತಾಡಿದ್ರೆ ಭೂಕಂಪ ಆಗ್ತದಂತ. ಅಲ್ಲ, ಏ ಒಂದು ನಮೂನೆ ಬ ಏನೋ ಸ್ವಲ್ಪ ಬ್ಯಾಲೆನ್ಸ್ ತಪ್ಪದಂತ ಅನ್ನಿಸ್ತದೆ ರಾಹುಲ್ ಗಾಂಧಿಯವ್ರಿಗೆ.
ಈಗ ಐದಕ್ಕೆ ಹೋರಾಟ ಇಟ್ಕೊಂಡ್ರು ಸರ್ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ.
ಉದ್ಯೋಗ ಏನದ ಮತ್ತೆ ಸೋತ್ ಕೂಡಲೇ ಇಲ್ಲೇ ಹೋಲಿ. ಹ ಸುಮಾರು ಹನ್ನೊಂದು ಸಾವಿರನೂ ಎಷ್ಟೋ ಅರ್ಜಿ ಕೊಟ್ಟಿದ್ರು ಅವಾಗ. ಒಂದು ಕಾಂಗ್ರೆಸ್ಸಿನ ಅರ್ಜಿ ಇಲ್ಲ, ಅಬ್ಜೆಕ್ಷನ್. ಹೋಗಿ ಲೋಕಸಭಾ ಗೆದ್ದು ಎರಡು ದಿವಸ ಆಯ್ತು ರೀ, ಇಲೆಕ್ಷನ್ ಮುಗಿದು ಒಂದು ವರ್ಷ ಮೇಲೆ ಆತು. karnataka ದ ವಿಧಾನ ಲೋಕಸಭಾ ಮುಗಿದು ಒಂದು ಕಾಲ್ ಅದು ಒಂದು ವರ್ಷ ಎರಡು ತಿಂಗಳಾಗ್ಲಿಕ್ಕೆ ಬಂತು. ಒಂದರ ಕೇಸ್ ಹಾಕ್ಬೇಕಾಗಿತ್ತೆ. ದೇಶದೊಳಗೆ ಕೋರ್ಟ್ ಅವ, ಕೋರ್ಟ್ಗಳು ಕೋರ್ಟ್ಗಳ ಬಗ್ಗೆ ಮಾತಾಡ್ತಾರೆ. ಅವ್ರ ಪರವಾಗಿ ಕೊಟ್ರೆ ಭಾಳ ಬೆಸ್ಟ್ ಕೋರ್ಟ್.
ಸರ್ಕಾರ ತೆಗೆದುಕೊಂಡು ನಿರ್ಣಯದ ಪರವಾಗಿ ಕೊಟ್ಟರೆ ಕೋರ್ಟ್ ಭಾಳ ಕೆಟ್ಟ. ಇದೇನು ನೀತಿ ನಡೆದದಂತ? ನಾವಿದ್ದರೆ ಎಲ್ಲ ಸರಿ, ನಾವಿಲ್ಲ ಅಂದರೆ ದೇಶದ ಪ್ರಜಾಪ್ರಭುತ್ವ, ಸಂವಿಧಾನ ಎಲ್ಲ ಹಾಳಾಗಿ ಹೋಗಲಿ ಅನ್ನುವಂಥ ಈ ಮಾನಸಿಕತೆ ಕಾಂಗ್ರೆಸ್ ಪಾರ್ಟಿದೇನಿದೆಲ್ಲ, ಇದು ದೇಶಕ್ಕೆ ಬಹುದೊಡ್ಡ ಗಂಡಾಂತರ ಇದು. It is a great threat to the country.
Congress ಪಕ್ಷನ ಗಂಡಾಂತರನೋ ಅದರ ನೀತಿ ಗಂಡ.
ಕಾಂಗ್ರೆಸ್ಸಿನ ನೀತಿ ಗಂಡಾಂತರ. ಹಾಗಾಗಿ ಕಾಂಗ್ರೆಸ್ಸಿನ ಏನು ಒಂದು ಸ್ಥಿತಿ ಅದ, ಅದು ಅತ್ಯಂತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹುದೊಡ್ಡವಾದಂಥ ಒಂದು ಗಂಡಾಂತರವನ್ನು ತರ್ತಾ ಇದೆ.
ಸರ್, ಈಗ ಬೆಂಗಳೂರು ಸಮಾವೇಶದಲ್ಲಿ ಕೆಲವೊಂದು ಅಂಶಗಳು ಬಹಿರಂಗ ಪಡಿಸ್ತು ಅನ್ನೋದ್ರ ಜೊತೆಗೆ ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತು ಅಂತ ಹೇಳಿದ್ದಾರೆ.
ಅಲ್ಲ, ಚುನಾವಣಾ ಆಯೋಗಕ್ಕೆ ದೂರ ಕೊಟ್ ಕೊಡಲಿ ಅವ್ರು, ಯಾರು ಬೇಡ ಅಂದ್ರೆ ಇಲ್ಲಿ ತನಕ ಯಾಕೆ ಕೊಟ್ಟಿಲ್ಲ? ಇಪ್ಪತ್ನಾಲ್ಕರಿಂದ ಇಷ್ಟು ಬುದ್ಧಿ ಇಷ್ಟು ಲೇ ಟ್ಯೂಬ್ಲೈಟ್ ಬೇಗ ಲಘು ಹತ್ತಲಿಲ್ಲ. ಇಪ್ಪತ್ನಾಲ್ಕಕ್ಕೆ ಚುನಾವಣೆ ಆಗ್ಯದ್ರಿ, ಇಪ್ಪತ್ತ್ಮೂರಕ್ಕೆ ಗೆದ್ದಾಗ. ಅದಕ್ಕಿಂತ ಇನ್ನೊಂದು ಪಾಯಿಂಟ್ ನಾ ಭಾಳ ಸರ್ತ ಹೇಳಿನ ಇದನ್ನ ಹಿಂದೆ, ಇಪ್ಪತ್ತ್ಮೂರರಾಗ ಕೇಂದ್ರದಾಗೂ ನಮ್ಮದು ಅಧಿಕಾರ, ರಾಜ್ಯದಾಗೂ ನಮ್ಮದು ಅಧಿಕಾರ. ಆವಾಗ ಗೆದ್ದಿರಿ ನೀವು, ಆವಾಗ ಸರಿ ಇತ್ತ? ಇಪ್ಪತ್ನಾಲ್ಕರಾಗ ನಿಮ್ಮ ಅಧಿಕಾರ ಇತ್ತು ಇಲೆಕ್ಷನ್ ನಡೆದಾಗ, ನಾವು ಕೇಂದ್ರದಾಗ ಅಷ್ಟೇ ಇದ್ವಿ, ಆವಾಗ ಸೋತಿರಿ. ಆವಾಗ ನಮ್ಮ ಏ ಹುಚ್ಚು ಥರ ಮಾತಾಡ್ತಾರೆ ರೀ ಎಲ್ಲರೇ. ಸ್ವಲ್ಪರ ಕಾಮನ್ ಸೆನ್ಸು, ಬುದ್ಧಿ, ಸೆನ್ಸು ಏನಾರ ಬೇಕು ಬೇಡ? ಏನಾರ ಒಂದು ಆರ್ಗ್ಯುಮೆಂಟ್ಗೆ ಹೇಳ್ಬೇಕಾದ್ರೆ ಒಂದು ಏನಾರ ಬೇಕು ಬೇಡ? ಈ ಬಾಲ್ ಮಕ್ಕಳು ಹಠ ಹಿಡ್ದಾಗ ರಚ್ಚೆ ಹಿಡ್ದಿರ್ತಾರೆ, ಏ ಏನಂದರೂ ಸಹಿತ ಏನರ ಕೇಳ್ತಿರ್ತಾವೆ, ಏನು ಸಮಾಧಾನ ಮಾಡ್ಲಿಕ್ಕೆ ಆಗೋದು ಕೆಲವು ಮಕ್ಕಳನ್ನ. ಆ ಪರಿಸ್ಥಿತಿ ಆಗ್ಯದ ಇವ್ರದ್ದು. ರಚ್ಚೆ ಹಿಡ್ದಾರ, ಸೋತ್ ಕೂಡಲೇ ಓ ಅಂತ ಅಳುದು ಅಷ್ಟೆ.
ನಮ್ಮ karnataka ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.